ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಜೈ ಭೀಮ್, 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 ಜೈ ಭೀಮ್.
ಬಂಧುಗಳೇ, ಭಾರತಕ್ಕೆ ಸಂವಿಧಾನ ಬಂದು ನಲ ಎಪ್ಪತ್ತು ನಾಲ್ಕು ವರ್ಷಗಳು ಆದರೂ ಸಹ ಅಲ್ಲಿಂದ ಇಲ್ಲಿಯ ತನಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಅಡಿಯಲ್ಲಿ ಮೂಲಭೂತ ಹಕ್ಕುಗಳು ಸಿಗದಿಲ್ಲದ ಕಾರಣ ಆನೇಕಲ್ ತಾಲೂಕು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕ ಸಂಘದ ವತಿಯಿಂದ ಭಾರೀ ಬೃಹತ್ ಪ್ರತಿಭಟನೆ ಕಾರ್ಯಕ್ರಮವನ್ನು ಆನೇಕಲ್ ತಾಲೂಕು ಕಚೇರಿ ಮುಂಭಾಗದಲ್ಲಿ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಎಲ್ಲ ಈ ತಾಲೂಕಿನ ಪ್ರಗತಿಪರ ಚಿಂತಕರು ಮತ್ತು ದಲಿತ ಮುಖಂಡರುಗಳು ಮತ್ತು ದಲಿತ ಹೆಣ್ಣು ಮಕ್ಕಳ ಮುಖಂಡರುಗಳು ಮತ್ತು ಎಲ್ಲ ವಿದ್ಯಾರ್ಥಿ ಮುಖಂಡರುಗಳು ಮತ್ತು ಈ ತಾಲೂಕು ವ್ಯಾಪ್ತಿಯಲ್ಲಿ ಎಲ್ಲ ದಲಿತ ಕಾರ್ಯಕರ್ತರು ಮತ್ತು ಈ ಕಾರ್ಯಕ್ರಮದ ಎಲ್ಲ ಅಂಬೇಡ್ಕರ್ ಯುವಕ ಸಂಘದ ತಾಲೂಕಿನ ಎಲ್ಲ ಪದಾಧಿಕಾರಿಗಳು, ಜಿಲ್ಲಾ ಪದಾಧಿಕಾರಿಗಳು, ರಾಜ್ಯ ಪದಾಧಿಕಾರಿಗಳು ಎಲ್ಲ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಈ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಡಬೇಕಾಗಿ ವಿನಂತಿ. ಜೈ ಭೀಮ್, ಜೈ ಭೀಮ್, ಜೈ ಭೀಮ್,
ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಈ ಪ್ರ ಈ ಪ್ರತಿಭಟನೆ ಈ ಈ ಪ್ರತಿಭಟನೆ ಕಾರ್ಯಕ್ರಮ ಅಂದರೆ ನಾವು ಆನೇಕಲ್ಲು A S P junior college ಆಟದ ಮೈದಾನದಿಂದ ಆನೇಕಲ್ ತಾಲೂಕು ಕಚೇರಿ ಮುಂಭಾಗದವರೆಗೆ ಮೂಲಭೂತ ಹಕ್ಕುಗಳಂದರೆ ಮೂಲಭೂತ ಹಕ್ಕುಗಳಂದರೆ ಒಂದು, ಈ ತಾಲೂಕು ವ್ಯಾಪ್ತಿಯಲ್ಲಿ ಯಾರೇ ಒಂದು ಊರ ಹಳ್ಳಿಯಲ್ಲಿ ಸತ್ತರೆ ಅವಾಗ ಮಣ್ಣು ಮಾಡೋಕೆ ಒಂದು ಮಶಾನ ಇಲ್ಲದ ಅದಕ್ಕೆ ರುದ್ರಭೂಮಿ ಮತ್ತು ಮಶಾನ ಮಂಜೂರು ಮಾಡಿಕೊಡ್ಬೇಕು. ತಲಾ ಎರಡು ಎಕರೆ ಎಲ್ಲಿ ತಾಲೂಕಲ್ಲಿ ಕೆಲವು ಹಳ್ಳಿಗಳಿದೆ, ಕೆಲವು ಹಳ್ಳಿಗಳಲ್ಲಿ ಇಲ್ಲ. ಆ ವಿಚಾರ ಒಂದು ಈ ತಾಲೂಕು ವ್ಯಾಪ್ತಿ ಸರ್ಕಾರಿ ಜಾಗದಲ್ಲಿ ಎಷ್ಟು ಜನ ಕಡುಬಡವರು ಈ ತಾಲೂಕು ವ್ಯಾಪ್ತಿಯಲ್ಲಿ ಎಲ್ಲ ಜಾತಿ ವರ್ಗದವರು ಕಡುಬು ಬಡವರು ಯಾರೋ ನೈಂಟಿ ಫೋರ್ ಸಿ ಅರ್ಜಿ ಹಾಕಿರುವ ಅಕ್ರಮವಾಗಿ ಕಟ್ಟಿರ್ತಕ್ಕಂಥ ಮನೆಗಳಿಗೆ ನೈಂಟಿ ಫೋರ್ ಸಿ ಅರ್ಜಿಯಲ್ಲಿ ಸಕ್ರಮಗೊಳಿಸಿ ಅವ್ರಿಗೆ ಹಕ್ಕುಪತ್ರ ಕೊಡಬೇಕಾಗಿ ಅದೊಂದು ಒತ್ತಾಯ ಮಾಡ್ತಾಯಿದ್ದೀರಿ. ಯಾರು ಬಗುರುಕುಂ ಸಾಗುವಲ್ಲಿ fifty fifty three fifty seven ಹಾಕಿರ್ತಕ್ಕಂಥ ಅರ್ಜಿಗಳನ್ನ ಅವರು ಪರಿಶೀಲಿಸಿ ಅವ್ರಿಗೂ ಸಹ ಹಕ್ಕುಪತ್ರ ಮತ್ತು ಸಾಗುವಳಿ ಚೀಟಿ ಕೊಡಬೇಕಾಗಿ ನಾವು ಸಂಘಟನೆ ವತಿಯಿಂದ ಹಕ್ಕುಗಳನ್ನ ಒತ್ತಾಯಿಸ್ತಾ ಇದ್ದೀರಿ. ಅದೇ ರೀತಿ ಐವತ್ತು ನಾಲ್ಕು ವರ್ಷ ಮೇಲ್ಪಟ್ಟ ಏಳು ತಾಲೂಕು ತಾಲೂಕು ವ್ಯಾಪ್ತಿಯಲ್ಲಿ ಏಳು ಪೊಲೀಸ್ ಸ್ಟೇಷನಲ್ಲಿ ತಾಲೂಕಿನಲ್ಲಿ ಇರ್ತಕ್ಕಂಥ ಐವತ್ನಾಲ್ಕು ವರ್ಷ ಮೇಲ್ಪಟ್ಟ ಯಾರೇ ಒಬ್ಬ ವ್ಯಕ್ತಿ ಮೇಲೆ ರೌಡಿ ಶೀಟ್ ಇದ್ದರೆ ಆ ರೌಡಿ ಶೀಟ್ ಪಟ್ಟಿಯಿಂದ ಕೈ ಬಿಡಬೇಕಾಗಿ ಆ ವಿಚಾರವಾಗಿ ಒಂದು ಪ್ರತಿಭಟನೆ ಮಾಡ್ತಾಯಿದ್ರಿ. ಮತ್ತು ಈ ಆನೇಕಲ್ ತಾಲೂಕು ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ತಾಲೂಕು ಪೊಲೀಸ್ ಠಾಣೆಯಲ್ಲಿ ಸುಳ್ಳು ಮೊಕದ್ದಮೆಗಳು ಆಗ್ತಾ ಇದ್ದಾರೆ ದಲಿತರ ಮೇಲೆ ಮತ್ತು ಅಮಾಯಕರ ಮೇಲೆ. ಆ ಸುಳ್ಳು ಪ್ರಕರಣಗಳನ್ನು ನಾವು ತಡೆಗಟ್ಟಬೇಕಾಗಿ ಪ್ರತಿಭಟನೆ ಮಾಡ್ತಾಯಿದ್ದೀವಿ.
ಹೇಳಿ ಅಂಬೇಡ್ಕರ್ ಯುವಕರ ಸಂಘ ಮಹಿಳಾ ರಾಜ್ಯಾಧ್ಯಕ್ಷರು ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ ಮಹಿಳಾ ಜಿಲ್ಲಾಧ್ಯಕ್ಷರು. ಏನು ಏನು ಇವತ್ತು ನಿಮ್ಮನ್ನು ಕರೆದಿರೋ ಉದ್ದೇಶ ಅಂತ ಹೇಳಿದ್ರೆ, ಮೂಲಭೂತ ಸೌಕರ್ಯಗಳ ಕುರಿತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವತರ ಯುವಕರ ಸಂಘದಿಂದ ಡಾಕ್ಟರ್ ಮರಸೂರು ಕೃಷ್ಣಪ್ಪ ಅವರು ಮೂಲಭೂತ ಹಕ್ಕುಗಳನ್ನು ಒತ್ತಾಯಿಸಿ ಬೃಹತ್ ಪ್ರತಿಭಟನೆ ಮಾಡಬೇಕು ಅಂತೇಳಿ ಆನೇಕಲ್ ತಾಲೂಕಲ್ಲಿ ಹಮ್ಮಿಕೊಂಡಿದ್ದೀವಿ. ಹಾಗಾಗಿ ಇಲ್ಲಿನ ಎಲ್ಲ ಗ್ರಾಮಸ್ಥರು ಹಾಗೂ ಹಳ್ಳಿ ಹಳ್ಳಿಗೂ ಒಂದು ಆಟೋ ಒಂದು ರೆಡಿ ಮಾಡಿ ಬಿಟ್ಟಿದ್ದೀವಿ. ಹಾಗೆ ಎಲ್ಲ ಗ್ರಾಮಸ್ಥರಿಗೂ ಹೋಗಿ ಅವರು ಏನು ಮೂಲಭೂತ ಸೌಕರ್ಯಗಳು ಏನಿದೆ ಅದನ್ನು ಒತ್ತಾಯಿಸಿ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ ಅನ್ನೋ ಉದ್ದೇಶದಿಂದ ಎಲ್ಲರನ್ನೂ ನಾವು ಕರೀತಾ ಇದ್ದೀವಿ. ಇಲ್ಲಿ ಯಾವ ಸಂಘಟನೆ ಬರಬಾರ್ದು, ಸಂಘಟನೆ ಬರಬೇಕು ಅಂತ ಹೇಳಿ ನಾವು ಹೇಳಿದ್ವಿ. ಎಲ್ಲ ಸಂಘಟನೆಗಳೂ ಬರ್ಬೋದು. ಈ ಒತ್ತಾಯ ನಮ್ಮೊಬ್ಬರಿಗೆ ಅಲ್ಲ, ಸಾರ್ವಜನಿಕರಲ್ಲಿ ಮತ್ತು ಹಿಂದುಳಿದ ವರ್ಗದಲ್ಲಿ ಯಾರಿಗೆ ಅನ್ಯಾಯ ಆಗಿದೆ ಆ ಅನ್ಯಾಯದ ಕುರಿತು ಹಾಗೂ ದಲಿತ ಸಂಘರ್ಷ ಸಮಿತಿ ಅಂದರೆ ಎಲ್ಲ ಹಿಂದುಳಿದ ವರ್ಗದಲ್ಲಿ ಯಾರಲ್ಲಿ ಕಡು ಬಡವರು ಇದ್ದಾರೆ, ಅವ್ರಿಗೆ ಯಾರು ನೈಂಟಿ ಫೋರ್ ಸಿ ಆಗಲಿಲ್ಲ, ನೈಂಟಿ ಒನ್ ಏನಾಗಲಿಲ್ಲ, ಅವ್ರಿಗೆ ಮೂಲಭೂತ ಸೌಕರ್ಯಗಳು ಮಾಡಿಕೊಡ್ಲೇಬೇಕು ಅಂತೇಳಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವತಿಯಿಂದ ಡಾಕ್ಟರ್ ಮರಸೂರು ಕೃಷ್ಣಪ್ಪರು ಹಮ್ಮಿಕೊಂಡಿದ್ದಾರೆ. ಇದಕ್ಕಾಗಿ ಎಲ್ಲ ಗ್ರಾಮಸ್ಥರು ಸೇರಬೇಕು, ಎಲ್ಲ ಪದಾಧಿಕಾರಿಗಳು ಸೇರಬೇಕು, ಎಲ್ಲ ರಾಜ್ಯಾಧ್ಯಕ್ಷರು ಸೇರಬೇಕು. ಎಲ್ಲರೂ ಎಲ್ಲರೂ ಸೇರಿದ್ರೇ ಇಲ್ಲೊಂದು ಮೂಲಭೂತ ಸೌಕರ್ಯಗಳಿಗೆ ಎಲ್ಲರೂ ಅನುಕೂಲ ಮಾಡಿಕೊಡ್ಬೇಕು ಅಂತ ಹೇಳ್ತಾ ಇಲ್ಲಿ ಎಲ್ಲಿ ಎಲ್ಲಿ ಸೇರಿದ್ದೀವಿ ಅಂದರೆ ಸ್ಥಳ ಎ ಎ ಎಸ್ ಬಿ ಆಟದ ಮೈದಾನದಿಂದ ಆನೇಕಲ್ ತಾಲೂಕು ಕಚೇರಿ ಮುಂಭಾಗ ಮುಂಭಾಗ. ಹಾಗಾಗಿ ಎಲ್ಲರೂ ಬರಬೇಕು ಅಂತೇಳಿ ಈ ಈ ಪ್ರತಿಭಟನೆಗೆ ಎಲ್ಲರೂ ಸಹಕರಿಸಬೇಕು. ಈ ದಲಿತ ಪರ ಸಂಘಟನೆಗಳಿಗೆ ಎಲ್ಲರೂ ಬರಬೇಕು ಅಂತ ಹೇಳ್ತಾ ಈ ಮೂಲಕ ತಿಳಿಸ್ತಾ ಇದ್ದೀವಿ. ಕನ್ನಡ ಪರ ಸಂಘಟನೆಗಳು ಬರಬೇಕು ಅಂತ ತಿಳಿಸ್ತಾ ಇದ್ದೀವಿ, ಮಹಿಳಾ ಸಂಘಟನೆಗಳು. ಸರ್ ಸರ್ ರ್ಯಾಲಿ ಬಂದು ನಮ್ಮದು ಎ ಎಸ್ ಬಿ ಗ್ರೌಂಡ್ ಆಟದ ಮೈದಾನದಿಂದ ತಾಲೂಕು ಕಚೇರಿ ಮುಂಭಾಗದವರೆಗೂ ನಮ್ಮ ರ್ಯಾಲಿ ಇರ್ತೈತೆ.
ಇಲ್ಲ ಮೇಡಮ್, ಸಾಕಷ್ಟು ಬಾರಿ ಹೋರಾಟಗಳು ಮಾಡ್ತಾನೆ ಇದ್ದೀರಿ. ಇದು ಈ ಏನು ನೀವು ಅಂಶಗಳು ಇಟ್ಕೊಂಡಿದ್ದೀರಿ, ಇದೇ ಅಂಶಗಳ ಮೇಲೆ ಹೋರಾಟ ಆಗಿದೆ. ಎಷ್ಟು ಹೋರಾಟ ಮಾಡಿದ್ರು ಅಧಿಕಾರಿಗಳು ಕಿವಿ ಕೇಳಿಸ್ತಿಲ್ಲ. ನಿಮ್ಮ ಹೋರಾಟ ಯಾವ ರೀತಿ ಬರುತ್ತೆ?
ಸರ್, ನಮ್ಮದು ಈ ಹೋರಾಟಗಳು ನಮ್ಮದು ಇವಾಗ ಅವ್ರು ಕೈಗೊಳ್ಳಲಿಲ್ಲ ಅಂತೇಳಿದ್ರೆ ಮುಂದಿನ ದಿನಗಳಲ್ಲಿ ಏನಿರುತ್ತೆ, ನಮ್ಮ ಏನು ವಿಧಾನಸೌಧ ಮುತ್ತಿಗೆ ಆಗುವ ಒಂದು ಇದನ್ನು ನಾವು ನಂಬ್ಕೊಂಡಿದ್ದೀವಿ. ಇದರಿಂದ ಅವ್ರು ಎಚ್ಚೆತ್ಕೊಂಡು ನಮ್ಮ ತಹಶೀಲ್ದಾರ್ ಆಗ್ಬೋದು, ನಮ್ಮ ಎ ಸಿ ಸಾಹೇಬ್ರಾಗ್ಬೋದು, ಡಿ ಸಿ ಅವರಾಗ್ಬೋದು, ಪ್ರತಿಯೊಬ್ಬರು ಈ ಮೂಲಭೂತ ಸೌಕರ್ಯಗಳಲ್ಲಿ ಇನ್ನೂ ಕೆಲವರಿಗೆಲ್ಲ ಹಕ್ಕುಪತ್ರಗಳು ಬಂದಿಲ್ಲ. ನಾವೇನು ನಮ್ಮನೆ ಕೆಲಸಗಳು ಮಾಡಿಕೊಡಿ ಅಂದಿಲ್ಲ, ಬಡು ಕಡು ಬಡವ್ರು ಇರೋರಿಗೆ ಅವ್ರಿಗೆ ಆಗಿರೋಂಥ ಅರ್ಜಿಗಳಿಗೆ ಅವ್ರಿಗೆ ಅನುಕೂಲ ಮಾಡಿಕೊಡಿ ಅಂತ ಕೇಳ್ತಾ ಇದ್ದೀವಿ. ಅವ್ರು ಅಲ್ಲಿ ಅನುಕೂಲ ಮಾಡಿಕೊಡ್ಲಿಲ್ಲ ಅಂದರೆ ಅದಕ್ಕೆ ರಾಜೀನಾಮೆಗಳು ಕೊಡಬೇಕು ಅವರೆಲ್ಲ. ಈಗ ನಾವೇನು ನಮ್ಮ ಕಷ್ಟನ ಹೇಳ್ಕೊಂಡಾಗ ಅವ್ರು ನಮ್ಮ ಕಷ್ಟಕ್ಕೆ ನಾವು ಪ ಪ್ರತಿಫಲಿಸಲಿಲ್ಲ ಅಂದಮೇಲೆ ಅವರಿದ್ದು ಸರ್ಕಾರದಲ್ಲಿ ಇದ್ದು ಏನು ಪ್ರಯೋಜನ?
ಅಲ್ಲ, ಪ್ರತಿಭಟನೆಗೆ ಅವ್ರು ಭಾಗವಹಿಸಿ ಭಾಗವಹಿಸ್ತೀರಿ, ಅಲ್ಲಿ ಅನ್ವಯಿಸ ಸ್ಪಂದನೆ ಸಿಕ್ಕಿಲ್ಲ ಅಂದ್ರೆ ನೀವು ಅಹೋರಾತ್ರಿ ಕುತ್ಕೋತೀರಾ ಅಂತ.
ಹೌದು, ಅರಾತ್ರಿ ಕುತ್ಕೋತೀವಿ. ಮಹಿಳೆಗಳು ನಮ್ಮ ಏನು ಸಂಘಟನೆಗಳು, ನಮ್ಮ ಹೆಣ್ಣು ಮಕ್ಕಳು ಮಹಿಳೆಗಳಿರ್ತಾರೆ, ಅರಾರಾತ್ರಿಗಳು ನಾವು ತಗೊತೀವಿ. ಧ್ವನಿ ಧ್ವನಿ ಇದಕ್ಕೇನಿರುತ್ತೆ ಆ ಧ್ವನಿ ಮುದ್ರಕಗಳಲ್ಲೂ ನಾವು ಪರ್ಮಿಷನ್ಗಳು ತಗೋತೀವಿ. ಅಲ್ಲಿ ನಾವು ಕುತ್ಕೊಂಡು ಅರಾರಾತ್ರಿ ಪ್ರತಿಭಟನೆ ಮಾಡೇ ಮಾಡ್ತೀವಿ, ಇದನ್ನ ನಿಲ್ಲಲ್ಲ
ಅಂದ್ರೆ ಯಾರು ಡಿ ಸಿ ಬರಬೇಕು ಸ್ಥಳಕ್ಕೆ ಅಂತ ಒತ್ತಾಯ ನಿಮ್ದು?
ಸರ್. ನಮ್ಮದು ಡಿ ಸಿ ಬರಬೇಕು. ಡಿ ಸಿ ಬಂದು ಆ ಒತ್ತಾಯಗಳ ಲಾಸ್ಟ್ ಟೈಮು ನಮ್ಮದು ಒಕ್ಕೂಟದ ಮೀಟಿಂಗಲ್ಲಿ ಡಿ ಸಿ ಅವ್ರನ್ನ ಒತ್ತಾಯಿಸಿ ನಾವು ಮಾತಾಡಿದ್ವಿ, ಕೇಳಿದ್ವಿ. ಕೇಳಿ ಇವಾಗ ನಾನೇ ಒಂದು ಅರ್ಜಿ ಕೊಟ್ಟೆ. ಮುಗ್ಳೂರಲ್ಲಿ ಒಂದು ಒಂದು ಮುನುಸ್ವಾಮಿ ಲಿಂಗಪ್ಪ ಅನ್ನೋರಿಗೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಒಂದು P T S L order ಆಯಿತು. P T S L order ಆಗಿ ಸುಮಾರು ಅರ್ಜಿಗಳನ್ನ ಹಾಕ್ಕೊಂಡ್ವಿ ನಾವು. ಅರ್ಜಿಗಳು ಹಾಕ್ಕೊಂಡ್ರು ಸಹ ಅಲ್ಲಿ ಮನುವಾದಿಗಳಿಗೆ ಮಾತ್ರ ಅಲ್ಲಿ ಸಹಾಯ ಮಾಡ್ತಾ ಇದ್ದಾರೆ ನಮ್ಮ ಡಿ ಸಿ ಎಸ್ ಸಿ ಅವ್ರು ಬಿಟ್ಟರೆ ಯಾವ ದಲಿತರಿಗೂ ಮಾಡಲಿಲ್ಲ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತಲ್ಲಿ ಒಂದು ಆರ್ಡ್ರ್ ಆಗಿರೋದು ಮುಗಳೂರು ಜಮೀನಲ್ಲಿ ನಾವೊಂದು ಅರ್ಜಿ ಕೊಟ್ಟಾಗ ಒಂದು ಇಪ್ಪತ್ತು ಅರ್ಜಿಗಳು ಸ್ವೀಕರಣೆ ಮಾಡಿದ್ದಾರೆ. ಇವಾಗಲೂ ಅವ್ರ ಪೊಸಿಷನ್ ಬಿಟ್ಕೊಡ್ಲಿಲ್ಲ. ಕೇಳಿದ್ರೆ ಇವತ್ತು ಬರ್ತೀನಿ ನಾಳೆ ಕೊಡ್ ಬರೀ ಸಬೂಬು ಹೇಳ್ತಿದ್ದಾರೆ. ಈ ಸಬೂಬುಗಳಿಗೆ ಅವ್ರಿಗೆ ಇವಾಗ ನಮ್ಗೆ ಉತ್ತರ ಕೊಡಲಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಅಹೋರಾತ್ರಿ ಧರಣಿನೂ ಮಾಡ್ತೀವಿ, ವಿಧಾನಸೌಧ ಮುತ್ತಿಗೆನೂ ಹಾಕ್ತೀವಿ ಅಂತ ಹೇಳ್ತಾ ಈ ಮು
ಮೇಡಮ್, ಆನೇಕಲ್ ತಾಲೂಕಲ್ಲಿ ಸಂಘಟನೆಗಳು ಪ್ರತಿಭಟನೆಗಳು ಆಯ್ತು ಹೊರತು ಯಾವುದೇ ಬೇಡಿಕೆಗಳು ಈಡೇರ್ತಿಲ್ಲ.
ಈಡೇರ್ತಿಲ್ಲ ಅಂದಿದ್ದಕ್ಕೆ ಸರ್ ನಾವು ಅಹೋರಾತ್ರಿ ಧರಣಿ ಕುತ್ಕೋತೀವಿ ಅಂತ ಹೇಳ್ತಾ ಇದ್ದೀವಿ. ಮಹಿಳೆಯರು ಸೇರಿ ಕುತ್ಕೋತೀವಿ, ಸಾವಿರ ಜನ ಮಹಿಳೆಯರು ಸೇರಿಸಿ ತಾಲೂಕು ಆಫೀಸ್ ಡಿ ಸಿ ಕಚೇರಿಗಳ ಮುಂದೆ ಕೂತ್ಕೊಂಡು ಧರಣಿ ಮಾಡ್ತೀವಿ.
ಬಂಧುಗಳೇ, ಎಲ್ಲರಿಗೂ ಜೈ ಭೀಮ್. ಇದೇ ತಿಂಗಳು ಮೂವತ್ತೊಂದನೇ ತಾರೀಕು ಆನೇಕಲ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕರ ಸಂಘ ರಾಜ್ಯ ಸಮಿತಿ ವತಿಯಿಂದ ಆನೇಕಲ್ ತಾಲೂಕಿನ ಜನತೆಗೆ ಮೂಲಭೂತ ಹಕ್ಕುಗಳನ್ನು ಒತ್ತಾಯಿಸಿ ತಾಲೂಕು ಕಚೇರಿಯ ಮುಂಭಾಗದಲ್ಲಿ ಭಾರೀ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಇದರ ಉದ್ದೇಶ ಇಷ್ಟೇ, ನಮ್ಮ ಭಾರತ ದೇಶಕ್ಕೆ ಸಂವಿಧಾನ, ಸಮಾನತೆಯ ಒಂದು ಸಂವಿಧಾನ ಜಾರಿಗೆ ಬಂದು ಎಪ್ಪತ್ನಾಲ್ಕು ವರ್ಷಗಳಾಗಿದೆ. ಆದರೂ ಕೂಡ ಇವತ್ತಿಗೂ ಕೂಡ ನಮ್ಮ ದೇಶದಲ್ಲಿರ್ತಕ್ಕಂಥ ಬಡ ಜನರಿಗೆ, ಅದರಲ್ಲಿ ಅತಿ ಮುಖ್ಯವಾಗಿ ದಲಿತ ಜನಾಂಗಕ್ಕೆ ಮತ್ತು ಅಲ್ಪಸಂಖ್ಯಾತರಿಗೆ, ಹಿಂದುಳಿದ ವರ್ಗದ ಬಡ ಜನರಿಗೆ ಇವತ್ತಿಗೂ ಕೂಡ ನಿಜವಾಗಿಯೂ ಕೂಡ ಸಮಾನತೆ ಅನ್ನುವಂಥದ್ದು ಕನಸಾಗಿಯೇ ಉಳಿದಿದೆ. ಈ ಒಂದು ಕನಸನ್ನು ನನಸು ಮಾಡಬೇಕು ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ನಮ್ಮ ಸಂಘಟನೆಯ ವತಿಯಿಂದ ಈ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಈಗಾಗಲೇ ನಮ್ಮ ಏನು ಸಂಸ್ಥಾಪಕ ರಾಜ್ಯಾಧ್ಯಕ್ಷರಿದ್ದಾರೆ ಡಾಕ್ಟರ್ ಮರಸೂರು ಎಂ ಕೃಷ್ಣಪ್ಪನವರ ಒಂದು ಸಂಘಟನೆಯ ಒಂದು ವತಿಯಿಂದ ನಿಮಗೆಲ್ಲ ಗೊತ್ತಿರೋ ಹಾಗೆ ಇಪ್ಪತ್ನಾಲ್ಕು ವರ್ಷಗಳ ಹಿಂದೆ ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕು ಕಂಬಾಲಹಳ್ಳಿ ಅಂತ ಹೇಳಿ ನರಮೇಧದ ಒಂದು ಘಟನೆ ನಿಮಗೆಲ್ಲ ನೆನಪಿರುತ್ತೆ. ಸೊ ಆ ಒಂದು ನರಮೇಧದಲ್ಲಿ ನೊಂದ ಒಂದು ಜನತೆಗೆ ನ್ಯಾಯ ಕೊಡಿಸ್ಬೇಕಂತ ಹೇಳ್ಬಿಟ್ಟು ನಮ್ಮ ಸಂಘಟನೆಯ ವತಿಯಿಂದ ಮಿನಿ ಕಂಬಾಲಹಳ್ಳಿಯಲ್ಲಿ ಮತ್ತು ಚಿಂತಾಮಣಿ ತಾಲೂಕಿನಲ್ಲಿ ಕಳೆದ ತಿಂಗಳು ಮೂಲಭೂತ ಹಕ್ಕುಗಳನ್ನು ಒತ್ತಾಯಿಸಿ ಭಾರೀ ಬೃಹತ್ ಪ್ರತಿಭಟನೆಯನ್ನು ಅಲ್ಲಿಯೂ ಕೂಡ ಮಾಡಿದ್ವಿ. ಸೊ ಅದರ ಒಂದು ಪ್ರತಿಫಲವಾಗಿ ಇವತ್ತು ಇಡೀ ತಾಲೂಕು ಪಂಚಾಯತಿ ಆಡಳಿತನೇ ನಮ್ಮ ಮಿನಿ ಕಂಬಾಲಹಳ್ಳಿಗೆ ಭೇಟಿ ಕೊಟ್ಟು ಅಲ್ಲಿರ್ತಕ್ಕಂಥ ಒಂದು ಜನರಿಗೆ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸಿಕೊಡ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಆನೇಕಲ್ ತಾಲೂಕಿನ ಜನತೆಗೂ ಕೂಡ ಎಲ್ಲ ರೀತಿಯ ಮೂಲಭೂತ ಸೌಲಭ್ಯಗಳು ಕಲ್ಪಿಸಿಕೊಡ್ಬೇಕು ಅನ್ನೋ ಉದ್ದೇಶವನ್ನು ಇಟ್ಕೊಂಡು ಈ ಒಂದು ಸಂಘಟನೆ ವತಿಯಿಂದ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಸೊ ಒಂದು ವೇಳೆ ನಾವೇನು ಬೇಡಿಕೆಗಳನ್ನು ಒತ್ತಾಯ ಮಾಡ್ತಾ ಇದ್ದೀವೋ ಈ ಬೇಡಿಕೆಗಳು ಈಡೇರಿಲ್ಲ ಅಂತಂದರೆ ನಾವು ರಾಜ್ಯದಲ್ಲಿ ನೋಡಿ ಒಂದು ಸಂಘಟನೆಯಿಂದ ಇವಾಗ ಸುಮಾರು ಮೂರು ಸಾವಿರ ಜನ ಸೇರ್ತಕ್ಕಂಥ ಒಂದು ನಿರೀಕ್ಷೆಯನ್ನು ಇಟ್ಕೊಂಡಿದ್ದೀವಿ. ಇಂಥ ರಾಜ್ಯದಲ್ಲಿರ್ತಕ್ಕಂತಹ ಹಲವಾರು ಸಂಘಟನೆಗಳು, ದಲಿತ ಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು ಎಲ್ಲರೂ ಒಟ್ಟುಗೂಡಿ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡ್ತೀವಿ. ಅಲ್ಲಿ ಅಹೋರಾತ್ರಿ ಧರಣಿಯನ್ನು ಮಾಡ್ತೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀವಿ ಸರ್.
ಜೈ ಭೀಮ್, ಜೈ ಭೀಮ್.
ಜೈ ಭೀಮ್, ಜೈ ಭೀಮ್.
ಬಂಧುಗಳೇ, ಈಗೇನು ನಮ್ಮ ಸಂಸ್ಥಾಪಕರು ಮತ್ತು ನಮ್ಮ ಮಹಿಳಾ ಅಧ್ಯಕ್ಷರಾಗಿರ್ತಕ್ಕಂಥ ರೇಣುಕಮ್ಮನವರು ಮತ್ತು ನಮ್ಮ ಕವಿಯಾಗಿರ್ತಕ್ಕಂಥವರು ಈಗಾಗಲೇ ವಿಚಾರಗಳನ್ನು ತಿಳಿಸಿದ್ದಾರೆ. ಈಗ ನಿಮ್ಮ ಪತ್ರಿಕಾ ಮಾಧ್ಯಮದವರಿಗೆ ತಿಳಿಸಿದೇನೆಂದರೆ, ಇಪ್ಪತ್ತೇಳನೇ ತಾರೀಕು ಇವತ್ತೇನು ನೀವು ನನ್ನ ಭೇಟಿ ಮಾಡಿ ಆ ಒತ್ತಾಯಗಳನ್ನು ಏನು ಹೇಳಿದ್ದಾರೆ ಅದರ ಪ್ರಕಾರವಾಗಿ ನಾವು ತಾಲೂಕು ಕಚೇರಿ ಮುಂಭಾಗದಲ್ಲಿ ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ಸಮಯ ಹನ್ನೊಂದು ಗಂಟೆ ಮೂವತ್ತು ನಿಮಿಷಕ್ಕೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈಗಾಗಲೇ ಏನು ಬೇಡಿಕೆಗಳಿದೆ, ಈ ಕುಂದುಕೊರತೆಗಳಿದೆ, ಬಾಬಾ ಸಾಹೇಬ್ರು ಅಂಬೇಡ್ಕರ್ ಅವರು ಏನು ಹೇಳಿದ್ದಾರೆ ಆ ಸಿದ್ಧ ತತ್ವಾಂತಗಳನ್ನು ಈಡೇರಿಸಲಿಕ್ಕೆ ಸಮಾನತೆಯಿಂದ ಎಲ್ಲ ಜಾತಿ ವರ್ಗ ಜನಾಂಗಕ್ಕೆ ಒಳ್ಳೆಯದಾಗಲಿ ಅಂತ ಹೇಳಿ ನಾವು ಪ್ರತಿಭಟನೆಯನ್ನು ಮಾಡ್ತಾಯಿದ್ದೇವೆ. ಈಗ ಏನಿದೆ ಎಲ್ಲ ನಮ್ಮ ತಾಲೂಕಲ್ಲೆಲ್ಲ ಎಲ್ಲ ತಾಲೂಕಿನಲ್ಲೂ ಸ್ಮಶಾನದ ಕೊರತೆ, ವಿದ್ಯಾ ವಿದ್ಯಾರ್ಥಿಗಳ ಕೊರತೆ, ಆಮೇಲೆ ಈಗ ನೀರಿನ ಸಮಸ್ಯೆ, ಬಡವರಿಗೆ ವಸತಿ ಸಮಸ್ಯೆ, ಹಕ್ಕುಪತ್ರಗಳ ನಿವೇಶನಗಳ ಒಂದು ಕೊರತೆ ಇದೆ. ತಾಲೂಕು ಕಚೇರಿಗಳಲ್ಲಿ ಮತ್ತು ಎ ಸಿ ಕಚೇರಿಗಳಲ್ಲಿ, ಡಿ ಸಿ ಕಚೇರಿಗಳಲ್ಲಿ ಆ ಏನು ಆ ಒಂದು ಅಧಿಕಾರಿಗಳು ಎಚ್ಚೆತ್ತು ಆ ಬಡವರಿಗೆ ಸ್ಪಂದಿಸಿ ಒಳ್ಳೆ ಕೆಲಸ ಕಾರ್ಯಗಳನ್ನು ಮಾಡಿ ಅವರು ಅಧಿಕಾರವನ್ನು ಒಳ್ಳೆಯ ಅಧಿಕಾರವನ್ನು ಕೊಡಬೇಕೆಂಬುದಾಗಿ ನಾವು ಒತ್ತಾಯ ಮಾಡ್ತಾಯಿದ್ದೀವಿ. ಅದೇ ರೀತಿಯಾಗಿ ನಾವು ಏನು ಇವತ್ತು ನಾವು ನಿಮ್ಮನ್ನು ಕರೆದ ಉದ್ದೇಶ ಏನಂದರೆ, ಎಲ್ಲ ಸಮಸ್ಯೆಗಳು ಈಡೇರಲ್ಲ, ಆದರೆ ಅದಕ್ಕೆ ಒಂದು ಸಬಬುಗಳನ್ನು ಹೇಳಿ ಅವರು ಕಾಲ ಕಳೀತಾ ಹೋಗ್ತಾ ಇರ್ತಾರೆ. ಅದಕ್ಕೋಸ್ಕರವಾಗಿ ಅವ್ರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಈಗೇನು ತಾಗಲದ್ದಂತ ಅವರು ನಮಗೆ ಸ್ಪಂದಿಸಿಲ್ಲ ಅಂತ ಹೇಳಿದ್ರೆ ನಾವು ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟವನ್ನು ಮಾಡ್ತೀವಿ. ಎಲ್ಲ ಸಂಘಟನೆಗಳನ್ನು ಸೇರಿ ನಾವು ಡಿ ಸಿ ಆಗಲಿ ಇಲ್ಲ ತಾಲೂಕು ಕಚೇರಿ ಆಗಲಿ, ನಾವು ಮುಖ್ಯಮಂತ್ರಿಗಳು ಭೇಟಿ ಆಗೋದೇ ಇರಲಿ, ನಾವು ಮಾಡ್ತೀವಿ ಅಂತೇಳಿ ತನ್ನ ಮಾತುಗಳನ್ನು ಮುಗಿಸ್ತಾ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಮುಗಿಸ್ತಾ ಇದ್ದೀನಿ.